ಸ್ನೇಹಿತರೆ ನಮಸ್ಕಾರ. Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆಯ ಲೆವೆಲ್ಸ್ಗಳು ಯಾವ ಥರ ವರ್ಕ್ ಆಗಿದೆ ಅಂತ ನೋಡೋಣ. ಇವತ್ತು ನಿಫ್ಟಿ ಗ್ಯಾಪ್ ಡೌನ್ ಆಯಿತು. ಗ್ಯಾಪ್ ಡೌನ್ ಆಗಿ ತುಂಬ ಗ್ಯಾಪ್ ಡೌನ್ ಆಯಿತು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಮೇರಿಕಾದಲ್ಲಿ ನ್ಯೂಸ್ ಬಂದಿರೋದ್ರಿಂದ ಗ್ಯಾಪ್ ಡೌನ್ ಆಯಿತು ಅಂತ ಹೇಳಲಾಗ್ತಿದೆ. ಇದರಲ್ಲಿ ನಮ್ಮ ಒಂದು ಬ್ಲ್ಯಾಕ್ ಲೈನ್ನ ಲಾಸ್ಟ್ ಸಪೋರ್ಟ್ ಹತ್ರ ಮಾರ್ಕೆಟ್ ಬಂದು ನಿಂತ್ಕೊಂಡಿದೆ. ಮೇಲಕ್ಕೆ ಹೋಗಲಿಲ್ಲ, ಕೆಳಕ್ಕೆ ಹೋಗಲಿಲ್ಲ. ಓಕೆ, ಈಗ ನಾಳೆಯ ಲೆವೆಲ್ಸ್ಗಳನ್ನ ಹಾಕಿದ್ದೀನಿ ನಾನು. ಇದರಲ್ಲಿ ಎರಡು ರೀತಿ ಇದೆ. ರೆಡ್ ಲೈನ್ ಇದೆ ಅಲ್ವ, ಅದು ಮೇಜರ್ ಡಿಸ್ಟೆನ್ಸ್ ಸಪೋರ್ಟ್, ಅದು ಸಪೋರ್ಟ್ ರೆಸಿಸ್ಟೆನ್ಸು. ನೆಕ್ಸ್ಟು ಈ ಬ್ಲ್ಯಾಕ್ ಲೈನ್ಗಳೆಲ್ಲ ಹತ್ತಿರದಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ಗಳಾಗಿ ವರ್ಕ್ ಆಗೋ ಚಾನ್ಸ್ ಇದೆ. ನನಗೆ ಇವತ್ತು ಒಂದು ಪೊಸಿಷನ್ನಲ್ಲಿ ಪ್ರಾಫಿಟ್ ಆಗಿತ್ತು 400-500 ರುಪೀಸು. ನೆಕ್ಸ್ಟ್ ಮತ್ತೊಂದು ಪೊಸಿಷನಲ್ಲಿ ಲಾಸ್ ತೋರಿಸ್ತಿದೆ. ಆ್ಯಕ್ಚುಲಿ ಅದು ಹೋಲ್ಡ್ ಇದೆ, ನಾಳೆಗೆ ಅದು ಪ್ರಾಫಿಟ್ ಆಗೋ ಚಾನ್ಸ್ ಇದೆ. ಸೈಡ್ ವೇಸ್ನಲ್ಲಿ ಯಾರಾದರೂ ಸ್ಟಾಕ್ ಮಾರ್ಕೆಟ್ ಬಿಗಿನಿಂಗ್ ಕೋರ್ಸನ್ನು ಕಲಿಬೇಕಂದ್ರೆ ಮತ್ತು ಆಪ್ಷನ್ಸ್ ಟ್ರೇಡಿಂಗನ್ನು ಕಲಿಬೇಕಂತಿದ್ರೆ ವಾಟ್ಸಪ್ ಮಾಡ್ಬೋದು. ಇನ್ನು 36 ದಿನಗಳ ನಂತರ ನಮ್ಮ ಕೋರ್ಸ್ ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಕಲಿಯುವಂಥವ್ರಿದ್ದರೆ ನಿಮ್ಮ ಡೀಟೇಲ್ಸನ್ನು ಕಳಿಸ್ಬೋದು ವಾಟ್ಸಪ್.